ನಮಸ್ಕಾರ ಎಲ್ರಿಗೂ. ಹೊಸಬ್ರು ನನ್ನ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ, ಹಾಗೆ ಒಂದು ಲೈಕ್ ಕೊಡಿ. ಬನ್ನಿ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಸೇವಂತಿಗೆನಲ್ಲಿ ಬೇರೆ ಯಾವ ಕಲರು ಇಲ್ಲ, ಬರೀ ಯೆಲ್ಲೋ ಕಲರು ವೈಟ್ ಮಾತ್ರ ಇದೆ ಅಂತ ಹೇಳ್ತಿದ್ದೀನಿ. ಆದರೂ ನೀವು ಅರ್ಥನೇ ಮಾಡ್ಕೊತಾ ಇಲ್ಲ. ಪರ್ಪಲ್ ಕಳಿಸಿ, ಆರೆಂಜ್ ಕಳಿಸಿ, ಮತ್ತು ಬೇಬಿ ಪಿಂಕ್ ಕಳಿಸಿ, ಮತ್ತು ಪಿಂಕು ಇದೆಲ್ಲ ಕೇಳ್ತಾನೆ ಇದ್ದೀರಾ. ಫಸ್ಟು ವೀಡಿಯೋ ನೋಡಿ, ನಾನು ಏನು ಹೇಳಿರ್ತೀನಿ ಅಂತ ನಿಮಗೆ ಗೊತ್ತಾಗುತ್ತೆ. ವಿಡಿಯೋದಲ್ಲಿ ಯಾವ್ಯಾವ ಕಲರ್ ಇದೆ, ದಾಸವಾಳ ಯಾವ ಕಲರ್ ಇದೆ ಮತ್ತು ಸೇವಂತಿಗೆ ಯಾವ ಕಲರ್ ಇದೆ ಅಂತ ನಾನು ಈ ವಿಡಿಯೋದಲ್ಲಿ ಹಾಕಿದ್ದೀನಿ. ನೀವು ನೀಟಾಗಿ ವಿಡಿಯೋ ನೋಡಿಬಿಟ್ಟು ಆಮೇಲೆ ನನಗೆ ಹೇಳಿ ಯಾವ ಗಿಡ ಬೇಕು ಅಂತ. ಗಿಡಗಳಾಗಲಿ, ಪಾಟ್ ಆಗಲಿ, ಗೊಬ್ಬರ ಆಗಲಿ, ಏನೇ ಆದರೂ ತಗೊಳಂಗಿದ್ರೆ ಮಾತ್ರ ಮೆಸೇಜ್ ಹಾಕಿ, ಇಲ್ಲಾಂದರೆ ಸುಮ್ಮ ಸುಮ್ಮನೆ ಎಲ್ಲ ಮೆಸೇಜ್ ಹಾಕಬೇಡಿ. ನಿಮಗೂ ಟೈಮ್ ವೇಸ್ಟು, ನನಗೂ ಟೈಮ್ ವೇಸ್ಟು. ಯಾವ ಗಿಡ ಅಂತ ಫೋಟೋನೂ ಕಳಿಸಿಲ್ಲ, ಏನೂ ಇಲ್ಲ. ಆದರೂ ಕಮೆಂಟ್ ಬಾಕ್ಸಲ್ಲಿ ನನಗೆ ಕಮೆಂಟ್ ಹಾಕ್ತೀರಾ, ನಾವು ರಿಪ್ಲೈನೇ ಮಾಡ್ತಿಲ್ಲ ನೀವು, ನಾವು ಮೆಸೇಜಿಗೆ ಅಂತ ಹೇಳೋದು. ನೀವು ಫೋಟೋ ಕಳಿಸಿದ್ರೆ ತಾನೇ ನಾನು ರಿಪ್ಲೈ ಮಾಡೋಕ್ಕಾಗೋದು. ಬರೀ ನೀವು ಬರೆದು ಬರೆದು ಕಳಿಸ್ತಿದ್ರೆ ನಾನು ಏನಕ್ಕೆ ಅಂತ ರಿಪ್ಲೈ ಮಾಡಲಿ? ನನಗೆ ಕೆಲಸ ಇರೋದಿಲ್ವ? ನಾನು ಪ್ರತಿಯೊಂದು ವೀಡಿಯೋದಲ್ಲಿ ಒತ್ತಿ ಒತ್ತಿ ಹೇಳಿದ್ದೀನಿ, ನಾನು ತುಂಬ ಕೆಲಸ ಇರುತ್ತೆ, ತಗೊಳಂಗಿದ್ರೆ ಮಾತ್ರ ಮೆಸೇಜ್ ಮಾಡಿ ಅಂತ ಒತ್ತಿ ಒತ್ತಿ ಹೇಳಿದ್ದೀನಿ. ಆದರೂ ಇದೇ ಥರನೇ ಮಾಡ್ತೀರಾ. ತುಂಬ ಜನ ಕಮೆಂಟ್ ಮಾಡ್ತಿದ್ದೀರಾ, ನಾವು ಬುಕ್ ಮಾಡ್ಕೊಂಡಿದ್ದೀವಿ, ಯಾವಾಗ ಕಳಿಸ್ತೀರಾ, ಯಾವಾಗ ಸಿಗುತ್ತೆ ಅಂತ. ಕಳಿಸ್ತೀನಿ, ನನಗೂ ಒಂದೆರಡು ದಿನ ಲೇಟ್ ಆಗುತ್ತೆ. ನಾನು ಮೊದಲು ವಿಡಿಯೋದಲ್ಲೇ ಹೇಳಿದ್ದೀನಿ, ನಾನು ಇರೋಳೊಬ್ಳು ಎಲ್ಲ ಕೆಲಸನೂ ಮುಗಿಸ್ಕೊಂಡು ನಾನು ನಿಮಗೆ ಕೊರಿಯರು ಹಾಕಬೇಕು, ಗಿಡಗಳೆಲ್ಲ ಪ್ಯಾಕ್ ಮಾಡಿ ನೀಟಾಗಿ ಹಾಕಬೇಕು, ಲೇಟ್ ಆಗುತ್ತೆ ಅಂತಲೂ ಹೇಳಿದ್ದೀನಿ. ಆದ್ರೂ ನೀವು ಕಮೆಂಟ್ ಹಾಕ್ತಾನೆ. ನೀವು ಪೂರ್ತಿ ವಿಡಿಯೋ ನೋಡಿದ್ರೆ ನಾನು ಏನು ಹೇಳಿರ್ತೀನಿ ಅಂತ ನಿಮಗೆ ಗೊತ್ತಾಗುತ್ತೆ. ಅರ್ಧಂಬರ್ಧ ವಿಡಿಯೋ ನೋಡಿದ್ರೆ ನಿಮ್ಗೆ ಏನೂ ಗೊತ್ತಾಗೋದಿಲ್ಲ. ಹಂಗಾಗಿ ಪೂರ್ತಿ ವಿಡಿಯೋ ನೋಡಿ. ಒಬ್ಬೊಬ್ಬರು ಹತ್ತತ್ತು ದಾಸವಾಳ ಗಿಡಗಳನ್ನ ಬುಕ್ ಮಾಡ್ಕೊಂಡಿದ್ದಾರೆ, ಖುಷಿನೂ ಆಗುತ್ತೆ. ನೋಡಿ, ಎಲ್ಲ ಖಾಲಿ ಆಯಿತು ದಾಸವಾಳ ಗಿಡ. ನೋಡಿ, ಇರೋಷ್ಟು ಕಲರ್ ಮಾತ್ರ ತೋರಿಸ್ತಾ ಇದ್ದೀನಿ. ನೋಡಿ, ಈ ಕಲರು ಒಂದು 3 ಗಿಡ ಇದೆ ಅಷ್ಟೇ. ಅಂದರೆ ನಾನು ಸ್ವಲ್ಪ ಜಾಸ್ತಿನೇ ತಂದಿದ್ದೆ ಆ ಕಲರು. ಇನ್ನು ಈ ಕಲರಲ್ಲೂ ಅಷ್ಟೇ ಇದು 2 ಗಿಡ ಇದೆ. ಇನ್ನು ಇದು ಪಿಂಕಲ್ಲೂ ಅಷ್ಟೇ, ಇದು ಒಂದೇ ಒಂದು ಗಿಡ ಇದೆ, ಯಾರಿಗೆ ಸಿಗುತ್ತೋ ಗೊತ್ತಿಲ್ಲ. ಇನ್ನು ಇದು ಆರೆಂಜು ಮತ್ತು ರೆಡ್ಡಲ್ಲಿ ಇದು ಎರಡು ಗಿಡ ಇದೆ. ಬೇಕು ಅನ್ನೋರು ಬುಕ್ ಮಾಡ್ಕೊಳ್ಳಿ. ಸುಮ್ಮನೆ ಅದು ಗಿಡ ಖಾಲಿ ಆದಾಗ ಮೆಸೇಜ್ ಹಾಕ್ತೀರಾ, ನಾನು ಇಲ್ಲ ಅಂದಾಗ ಬೇಜಾರು ಮಾಡ್ಕೊತೀರಾ. ಅದಕ್ಕೆ ನಾನು ಹೇಳೋದು ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ ಅಂತ ಹೇಳೋದು. ಈ ಕಲರಲ್ಲೂ ಅಷ್ಟೇ 2 ಗಿಡ ಏನೋ ಇದೆ, ಅದು ಯಾರಿಗೆ ಸಿಗುತ್ತೋ ಗೊತ್ತಿಲ್ಲ. ಇನ್ನು ಈ ಕಲರಲ್ಲೂ ಅಷ್ಟೇ, ಅಂದರೆ ಪ್ಯೂರು ಪಿಂಕಲ್ಲೂ ಅಷ್ಟೇ, ಇದರಲ್ಲಿ 3 ಗಿಡ ಏನೋ ಇದೆ, ಎಲ್ಲ ಬುಕ್ಕಾಗಿ ಹೋಗಿರುತ್ತೆ. ಆವಾಗ ನೀವು ನನಗೆ ಮೆಸೇಜ್ ಹಾಕ್ತೀರಾ. ಇನ್ನು ಈ ಕಲರಲ್ಲೂ ಅಷ್ಟೇ ಒಂದೇ ಒಂದು ಗಿಡ ಇದೆ, ಯಾರಿಗೆ ಸಿಗುತ್ತೋ ಗೊತ್ತಿಲ್ಲ. ಬೇಕು ಅನ್ನೋರು ಬೇಗ ಬುಕ್ ಮಾಡ್ಕೊಳ್ಳಿ. ನೀವು ಮೆಸೇಜ್ ಹಾಕಿದಾಗ ನನಗೆ ಆ ಗಿಡ ಇಲ್ಲ ಅಂದಾಗ ನನಗೂ ಬೇಜಾರಾಗುತ್ತೆ. ಇನ್ನು ನೋಡಿ, ಇದು ಅಷ್ಟೇ, ಇದು ಒಂದು ಗಿಡ ಇದೆ. ಇನ್ನು ಆರೆಂಜು ಇದು ಒಂದಿದೆ, ಮತ್ತು ರೆಡ್ಡಲ್ಲಿ ಒಂದಿದೆ. ಅದು ರೆಡ್ಡು ನಾನು ಫೋಟೋ ಹಾಕೋದು ಮರ್ತೋಯ್ತು, ರೆಡ್ಡಲ್ಲಿ ಒಂದಿದೆ. ಇನ್ನು ವರ್ಮಿ ಕಾಂಪೋಸ್ಟು ಮತ್ತು NPK, Epsom salt, ಪಾಟ್ಗಳು, ಮತ್ತು ಇನ್ನು ವರ್ಮಿ ಕಾಂಪೋಸ್ಟು, ಬೇವಿನ ಹಿಂಡಿ, ಕಡಲೆಕಾಯಿ ಹಿಂಡಿ ಇದೆಲ್ಲ ಸಿಗುತ್ತೆ. ಬೇಕು ಅನ್ನೋರು ಬುಕ್ ಮಾಡ್ಕೊಳ್ಳಿ. ವಿಡಿಯೋದಲ್ಲಿ ಏನು ತೋರಿಸಿರ್ತೀನಿ ಅಷ್ಟು ಮಾತ್ರ ನಮ್ಮ ಹತ್ರ ಸಿಗುತ್ತೆ. ಗಿಡದಲ್ಲಿ ಬಿಳಿದು ಮತ್ತು ಯೆಲ್ಲೋ ಕಲರು ಎರಡೇ ಇರೋದು. ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ. ಮತ್ತೆ ಪಿಂಕ್ ಕೊಡಿ, ರಾಣಿ ಪಿಂಕ್ ಕೊಡಿ, ಪರ್ಪಲ್ಲು, ಆರೆಂಜು ಇದೆಲ್ಲ ಕೇಳೋಕ್ಕೆ ಹೋಗಬೇಡಿ.
ಅಷ್ಟು ಬುಕ್ ಮಾಡ್ಕೊಂಡಿರೋರಿಗೇ ಕೊಟ್ಟರೆ ಸಾಕು ಅನ್ನಂಗೆ ಆಗ್ಬಿಟ್ಟೈತೆ. ಯಾಕೆಂದರೆ ಸಸಿಗಳೆಲ್ಲ ಖಾಲಿಯಾಗಿದೆ. ಅಂದರೆ ಇವಾಗ ಸಣ್ಣ ಸಸಿ ಇರೋವು ಬರಬೇಕಷ್ಟೇ. ಅಂದರೆ ಯೆಲ್ಲೋ ಕಲರು ಬಿಳಿನಲ್ಲಿ ಮಾತ್ರ ಸಸಿಗಳಿದ್ದಾವೆ. ಅದರಲ್ಲಿ ಬೇಕಿತ್ತು ಅಂದರೆ ನಾನು ಕೊಡ್ತೀನಿ. ಇನ್ನು ಮಿಕ್ಕಿದ ಕಲರು ಯಾವೂ ಸಿಗೋದಿಲ್ಲ ಇವಾಗ. ಸೇವಂತಿಗೆ ಗಿಡನ ಒಂದು ಗಿಡ ಕಳಿಸಿ ಅಂತ ಕೇಳ್ತೀರಾ, ಒಂದು ಗಿಡ ಕಳ್ಸೋಕ್ಕಾಗುತ್ತಾ ಹೇಳಿ? ನೀವೇ ಅರ್ಥ ಮಾಡ್ಕೊಳ್ಳಿ. ಒಂದೊಂದು ಗಿಡ ಎಲ್ಲ ನಾವು ಕಳ್ಸೋಕ್ಕಾಗೋದಿಲ್ಲ, ಕೇಳಲೂಬೇಡಿ ನೀವು. ಚಿಕ್ಕದು 10 ಇಂಚಿನ ಪಾಟ್ ತಗೊಂಡಿರ್ತೀರ, 10 ಇಂಚಿನ ಪಾಟಲ್ಲಿ ನಾವು ಗಿಡ ಕಳಿಸಿದ್ರೆ ಅಷ್ಟು ದೊಡ್ಡ ಗಿಡನ ನಾವು 10 ಇಂಚಿನ ಪಾಟಲ್ಲಿ ಹಾಕೋಕ್ಕಾಗುತ್ತಾ ಹೇಳಿ? ನಾವು ಅದು ಬಗ್ದಂಗಾಗಿರುತ್ತೆ ಗಿಡ. ಅದಕ್ಕೆ ನಾನು ಹೇಳೋದು ನಿಮಗೆ ಒತ್ತಿ ಒತ್ತಿ ಹೇಳೋದೇನು ಕೇಳಿ, ಒಂದು 10 ರೂಪಾಯಿ ಜಾಸ್ತಿ ಆದರೂ ಪರವಾಗಿಲ್ಲ, ದೊಡ್ಡ ಪಾಟ್ ಬುಕ್ ಮಾಡ್ಕೊಳ್ಳಿ ಅಂತ ನಾನು ನಿಮಗೆ ಒತ್ತಿ ಒತ್ತಿ ಹೇಳ್ತೀನಿ. ನೀವು ಬುಕ್ ಮಾಡ್ಕೊಂಡು ಒಂದೆರಡು ದಿನ ಆದಮೇಲೆ ನಾನು ಕೊರಿಯರಿಗೆ ಹಾಕೋದು. ಯಾಕೆಂದರೆ ನನಗೂ ಸುಮಾರು ಕೆಲಸಗಳಿರುತ್ತೆ, ಅದನ್ನೆಲ್ಲ ಪ್ಯಾಕ್ ಮಾಡಿ ನಾನು ಕಳಿಸೋದು ಸ್ವಲ್ಪ ತಡ ಆಗುತ್ತೆ. ಅಂದರೆ ಒಂದೆರಡು ದಿನ ಲೇಟ್ ಆಗುತ್ತೆ ನಿಮಗೆ ಸಿಗೋದು, ಅರ್ಥ ಮಾಡ್ಕೊಳ್ಳಿ. ವೆಯ್ಟ್ ಮಾಡಬೇಕು ನೀವು. ನನಗೂ ತುಂಬಾ ಕೆಲಸ ಇರುತ್ತೆ. ಪ್ರತಿಯೊಂದು ವಿಡಿಯೋದಲ್ಲೂ ಹೇಳಿರ್ತೀನಿ ನಾನು, ಆದರೂ ನೀವು ಅರ್ಥನೇ ಮಾಡ್ಕೊತಿಲ್ಲ. ಇವಾಗ ನಾನು ತೋರಿಸ್ತಿದ್ದೀನಲ್ಲ, ಇದೆಲ್ಲ rose mix, NPK, Epsom salt, ಬೇವಿನ ಹಿಂಡಿ, ಕಡಲೆಕಾಯಿ ಹಿಂಡಿ ಇದೆಲ್ಲನೂ ಸಹ ಸಿಗುತ್ತೆ. ದಾಸವಾಳ ಗಿಡಗಳು ಮತ್ತು ಸೇವಂತಿಗೆ ಗಿಡಗಳು ಖಾಲಿಯಾಗಿದೆ. ಇರೋಷ್ಟು ಕಲ್ಲರು ಸೇವಂತಿಗೆ ಗಿಡದಲ್ಲಿ ಹಾಕಿದ್ದೀನಿ. ಇನ್ನು ದಾಸವಾಳ ಗಿಡದಲ್ಲೂ ಅಷ್ಟೇ ಎಷ್ಟು ಗಿಡಗಳಿದೆ, ಎಷ್ಟು ಕಲರ್ ಇದೆ ಅಂತ ಅಷ್ಟು ಅದನ್ನು ಹಾಕಿದ್ದೀನಿ. ಅದನ್ನು ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಮತ್ತು ನನ್ನೇ ಕೇಳ್ತೀರಾ ಎಷ್ಟು ಕಲರ್ ಇದೆ ಅಂತ ಫೋಟೋ ಕಳಿಸಿ ಅಂತೀರಾ, ನಾನು ಕಳ್ಸೋಕ್ಕಾಗೋದಿಲ್ಲ. ಪ್ರತಿಯೊಂದು ವೀಡಿಯೋದಲ್ಲಿ ಹೇಳಿದ್ದೀನಿ, ನಾನು ಕಳ್ಸೋಕ್ಕಾಗೋದಿಲ್ಲ, ನೀವೇ ಕಳಿಸ್ಬೇಕು. ವಿಡಿಯೋ ನೋಡಿ, ವಿಡಿಯೋ ನೋಡಿಬಿಟ್ಟು ಅದರಲ್ಲಿ ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನು ನನಗೆ ನೀವು ಫೋಟೋ ಕಳಿಸಿದ್ರೆ ಮಾತ್ರ ನಾನು ರಿಪ್ಲೈ ಮಾಡ್ತೀನಿ, ಇಲ್ಲಾಂದರೆ ನಾನು ರಿಪ್ಲೈ ಮಾಡೋದಿಲ್ಲ. ಪ್ರಭಾವತಿ ಅನ್ನೋರು ಹೇಳ್ತಿದ್ರು, ಮೇಡಮ್ ನೀವು ಒಳ್ಳೆ ಕೆಲಸ ಮಾಡ್ತಿದ್ದೀರಾ, ಗಿಡಗಳು ನಾವು ಎಷ್ಟೇ ಹುಡ್ಕಿದ್ರು ನಮಗೆ ಇಂಥ ಕಲ್ಲರೆಲ್ಲ ಸಿಗ್ತಾ ಇರಲಿಲ್ಲ, ನೀವು ಗಿಡ ಸೇಲ್ ಮಾಡ್ತಾ ಇರೋದು ತುಂಬಾ ಒಳ್ಳೆ ಕೆಲಸ, ನಮಗಂತೂ ತುಂಬಾ ಖುಷಿ ಆಯಿತು ಅಂತಿದ್ರು. ತುಂಬ ಧನ್ಯವಾದಗಳು ಮೇಡಮ್ ನಿಮಗೆ. ಆ ಒಂದೊಂದು ಕಲ್ಲರು ಹುಡುಕಿ ತೊಗೊಂಬರೋದು ನನಗೆ ಎಷ್ಟು ಕಷ್ಟ ಇದೆ ಅಂತ ನನಗೆ ಮಾತ್ರ ಗೊತ್ತಿರುತ್ತೆ. ಅದರಲ್ಲೂ ನೀವು ರೇಟ್ ಅಷ್ಟ ಇಷ್ಟ ಅಂತ ಬೇರೆ ಹೇಳ್ತೀರಾ. ಅದೆಲ್ಲನೂ ಹುಡುಕಿ ತಗೊಬಂದು ಮತ್ತೆ ನಾನು ಇಲ್ಲ ಗ್ರೌಂಡ್ ಫ್ಲೋರಿಂದ ಸೆಕೆಂಡ್ ಫ್ಲೋರ್ಗುವರೆಗೂ ಹೊರಬೇಕಲ್ವ, ಅದು ಎಷ್ಟು ಕಷ್ಟ ಅಂತ ಗೊತ್ತಿಲ್ಲ ನಿಮಗೆ. ಮತ್ತೆ ಮತ್ತೆ ಹೇಳ್ತಿದ್ದೀನಿ ನಾನು, ಬರೀ ಮೇಕಪ್ ಮಾಡಿಕೊಂಡು ವೀಡಿಯೋ ಮಾಡೋ ಅಂಥವ್ರಿಗೆ ಮಾತ್ರ ನೀವು ಲೈಕು ಮತ್ತು ಸಬ್ಸ್ಕ್ರೈಬ್ ಮಾಡಬೇಡಿ. ನಮ್ಮಂಥ ಮಣ್ಣಲ್ಲಿ ಕೆಲಸ ಮಾಡೋರ್ಗು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ವಿಡಿಯೋ ನೋಡಿ ಅಂತ ಕೇಳ್ಕೊತೀನಿ. ವಿಡಿಯೋ ಇಷ್ಟ ಆದರೆ ಬೇರೆಯವ್ರಿಗೂ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಧನ್ಯವಾದಗಳು.